Audio Jungle.
ಕೊಟ್ಟೂರಿನ ಕೆರೆ ಇದು ಬಳ್ಳಾರಿ ಜಿಲ್ಲೆಯ ಅತಿ ದೊಡ್ಡ ಮೂರನೇ ಕೆರೆ. ಇದರ ಕೋಡಿ ಈಗ ಬಹಳಷ್ಟು ಹಾಳಾಗ್ತಾ ಇದೆ. ಇಲ್ಲಿ ನೀರು ಬಸಿತಾ ಇದೆ. ಇಲ್ಲಿಂದ ಸರಿಸುಮಾರು ಪೂರ್ತಿ ಒಂದು ಹನ್ನೆರಡು ಹತ್ರ ನೀರು ಈ ರೀತಿ ಬಸಿತಾ ಇದೆ. ಇದನ್ನ ಮೊದಲನೇ ನೋಡಿ, ಆಮೇಲೆ ಹಿಂದಿನ ವರ್ಷ ನಾವು ಇದನ್ನ ಹೇಳಿದ್ವಿ. ಆಗ ಬರೀ ಉಕ್ಕಿನ ಚೀಲ ಹಾಕಿದ್ರು, ಅದು ಸರಿ ಬರಲ್ಲ, ದಯವಿಟ್ಟು ಇದನ್ನ ಏನಾದರೂ ಮಾಡಿ ರಿಪೇರಿ ಮಾಡ್ರಿ ಅಂತಂದೇಳಿ. ಈಗಾಗಲೇ ನೀರು ಬಂದಿದೆ. ಇನ್ನೊಂದು ಎರಡು ಮಳೆ ಬಂದ್ರೆ ಕೊಟ್ಟೂರು ಕೆರೆ ತುಂಬುತ್ತೆ. ಅಕಸ್ಮಾತ್ ಈ ಕೋಡಿ ಕಟ್ಟೆ ಏನಾದರೂ ಸಡಿಲ ಆದ್ರೆ ನೀರು ಬಹಳಷ್ಟು ಪೋಲಾಗುತ್ತೆ. ಇದರಿಂದ ಕೊಟ್ಟೂರಿನ ಅಂತರ್ಜಲ ಮಟ್ಟ ಮತ್ತು ಜನಜೀವನದ ಮೇಲೆ ಬಹಳಷ್ಟು ದೊಡ್ಡ ಪರಿಣಾಮ ಬೀರುತ್ತೆ. ಹಾಗಾಗಿ ಸಣ್ಣ ನೀರಾವರಿ ಇಲಾಖೆಯವರು ಎಚ್ಚೆತ್ಕೊಂಡು ಈ ರೀತಿ ಇರ್ತಕ್ಕಂಥ ಎಲ್ಲ ತೂಬು ತೂತುಗಳನ್ನ ಮುಚ್ಚಿಸಬೇಕು ಅಥವಾ ಇದನ್ನ ಬೇರೆ ರೀತಿಯಾಗಿ ಆ, ಮಾರ್ಪಾಡು ಮಾಡಬೇಕು. ಬರೀ ಉಕ್ಕಿನ ಚೀಲ ಹಾಕಿದ್ರೆ ಮಾತ್ರ ಅಲ್ಲ, ಬಣ್ಣ ಬರುವಂತ ಕೆಲಸವನ್ನ ಮಾಡಬೇಕು. ಪ್ರತಿ ವರ್ಷ ಬರ್ತಕ್ಕಂಥ ಅನುದಾನವನ್ನ ಇದಕ್ಕೆ ಕಟ್ಟಬೇ ಇದಕ್ಕೆ ಖರ್ಚು ಮಾಡಬೇಕು ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಕೊನೆಯಲ್ಲಿ ಆ ಮುಂದಿನ ವರ್ಷ ಕೆರೆ ತುಂಬಿದಾಗ ಬಹಳಷ್ಟು ನೀರು ಪೋಲಾಗಿತ್ತು. ಇದ್ರ ಮೇಲೆ ನೀರು ಬರಲಿ ಇಲ್ಲಲ್ಲ, ಆದ್ರೆ ಇದ್ರ ಒಳಗಿಂದ ನೀರು ಬರ್ತವೆ. ಇದೇನಾದ್ರೂ ಸಡಿಲಾಗಿ ಕಲ್ಲು ಹೊರಗೆ ಬಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ಸ್ವಲ್ಪ ಜನ ಎಚ್ಚೆತ್ಕೋಬೇಕು, ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಕೆಲಸವನ್ನ ಮಾಡಬೇಕು, ಕೆರೆಯನ್ನ ಉಳಿಸ್ಬೇಕು ಅಂತ.